ಹಾಯ್, ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ SPS media ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಶುರು ಮಾಡಿಬಿಡೋಣ. ಇವತ್ತಿನ ಒಂದು ವಿಡಿಯೋದಲ್ಲಿ ಜ್ಯೇಷ್ಠ ಹುಣ್ಣಿಮೆ ಯಾವಾಗ, ಜೂನ್ 10ಕ್ಕೋ ಅಥವಾ 11ಕ್ಕೋ, ದಿನಾಂಕ, ಪೂಜೆ ವಿಧಿವಿಧಾನ ಮತ್ತು ಚಂದ್ರೋದಯದ ಸಮಯ ಹೀಗಿದೆ ಅಂತಲೇ ಹೇಳ್ಬೋದು. ಇಂದಿನ ದಿನ ಏನೆಲ್ಲ ಪರಿಹಾರಗಳನ್ನು ಮಾಡಿದರೆ ಮುಂದಿನ ದಿನಗಳಲ್ಲಿ ಭಯಂಕರ ಅದೃಷ್ಟವನ್ನು ನೋಡಲಿದ್ದೀರಿ. ಏನು ಪರಿಹಾರವನ್ನು ಮಾಡಬೇಕು, ಯಾವಾಗ ಮಾಡಬೇಕು, ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ಓಡಿಸ್ಕೊಂಡು ಹೋಗಿ ನೋಡಿದ್ರೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲೂ ತಿಳಿಸ್ತಾ ಇರ್ತೀನಿ. ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನೇ ನೋಡ್ತಿದ್ರೆ ದಯವಿಟ್ಟು SPS ಮೀಡಿಯಾನ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋದನ್ನ ಪ್ರೆಸ್ ಮಾಡಿ ಸ್ನೇಹಿತರೆ. ಆವಾಗ ನಾನು ವಿಡಿಯೋ ಹಾಕೋದೆಲ್ಲ ಸ್ನೇಹಿತರೆ ನಿಮಗೆ ನೋಟಿಫಿಕೇಷನ್ ಆಗಿ ಮೊದಲೇ ಬರುತ್ತದೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ವಿಡಿಯೋ ವಾಚ್ ಮಾಡ್ತಿದ್ದೀರಾ ಅಂಥವರಿಗೆ ನನ್ನ ಕಡೆಯಿಂದ ಮತ್ತು ನನ್ನ ಕುಟುಂಬದ ಕಡೆಯಿಂದ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ಹುಣ್ಣಿಮೆಯ ದಿನ ಅಂದರೆ 2025 ಜೂನ್ 11ಕ್ಕೆ ಸ್ನೇಹಿತರೆ ಹುಣ್ಣಿಮೆ ಇದೆ. ಇದು ಜ್ಯೇಷ್ಠ ಹುಣ್ಣಿಮೆ 2025ರ ದಿನಾಂಕ, ಆಚರಣೆಗಳು ಮತ್ತು ಚಂದ್ರೋದಯದ ಸಮಯವನ್ನು ಅನ್ವೇಷಿಸಿ ಚಂದ್ರದೇವ ಮತ್ತು ವಿಷ್ಣುವಿಗೆ ಮೀಸಲಾಗಿರುವ ಶುಭ ಹುಣ್ಣಿಮೆಯ ದಿನ ಶಾಂತಿ, ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಆಶೀರ್ವಾದವನ್ನು ತರುತ್ತದೆ ಅಂತಲೇ ಹೇಳ್ಬೋದು. ಈ ದಿನ ಈ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡಿ ನೋಡಿ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಎಷ್ಟೆಲ್ಲ ಅದೃಷ್ಟವನ್ನು ನೋಡಲಿದ್ದೀರಿ ಅಂದರೆ ಬಹಳ ಅದೃಷ್ಟ ನಿಮ್ಮದಾಗಲಿದೆ ಅಂತಲೇ ಹೇಳ್ಬೋದು. ಜ್ಯೇಷ್ಠ ಹುಣ್ಣಿಮೆ ಯಾವಾಗ, ಜೂನ್ 10ಕ್ಕೋ ಅಥವಾ 11ಕ್ಕೋ, ದಿನಾಂಕ, ಪೂಜಾ ವಿಧಿ ಮತ್ತು ಚಂದ್ರೋದಯದ ಸಮಯ ಹೀಗಿದೆ ಅಂತಲೇ ಹೇಳ್ಬೋದು. ಹಿಂದೂ ಧರ್ಮದಲ್ಲಿ ಹುಣ್ಣಿಮೆಯ ಚಂದ್ರದೇವನನ್ನು ಪೂಜಿಸಲು ಅತ್ಯಂತ ಶುಭ ದಿನಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಈ ದಿನಾಂಕ ಬೆಳಕು ಮತ್ತು ಶಕ್ತಿಯನ್ನು ಸಂಕೇತಿಸುತ್ತದೆ. ಈ ದಿನದಂದು ಚಂದ್ರನಿಗೆ ಅಗ್ನಿ ಅರ್ಪಿಸುವುದು ಜೀವನದಲ್ಲಿ ಸಾಮರಸ್ಯವನ್ನು ತರುತ್ತದೆ ಎಂದು ನಂಬಲಾಗಿದೆ ಸ್ನೇಹಿತರೆ. ಪವಿತ್ರ ನೀರಿನಲ್ಲಿ ಸ್ನಾನ ಮಾಡಲು ಮತ್ತು ಈ ದಿನ ದಾನ ಮಾಡಲು ಶಿಫಾರಸು ಮಾಡಲಾಗಿದೆ. ವಿಷ್ಣುವನ್ನು ಪೂಜಿಸುವುದು ಪೂರ್ಣಿಮೆ ಎಂದು ಆಚರಿಸಲಾಗುವ ಒಂದು ಪ್ರಮುಖ ಅಭ್ಯಾಸವಾಗಿದೆ. ಅಂತಹ ಕ್ರಿಯೆಗಳು ಒಬ್ಬರ ಆಸೆಗಳನ್ನು ಪೂರೈಸುತ್ತವೆ ಮತ್ತು ಜನ್ಮ ಕುಂಡಲಿಯಲ್ಲಿ ದೋಷಗಳನ್ನು ತೆಗೆದುಹಾಕಲು ಸಹಾಯವನ್ನು ಮಾಡುತ್ತದೆ ಎಂದು ನಂಬಲಾಗಿದೆ ಸ್ನೇಹಿತರೆ.
ಎಲ್ಲ ಹುಣ್ಣಿಮೆಗಳಲ್ಲಿ ಜ್ಯೇಷ್ಠ ಹುಣ್ಣಿಮೆಯು ನಿರ್ಜಲ ಏಕಾದಶಿಯ ನಂತರ ಕೆಲವೇ ದಿನಗಳಲ್ಲಿ ಬರುವುದರಿಂದ ನಿರ್ದಿಷ್ಟ ಮಹತ್ವ ಹೊಂದಿದೆ ಮತ್ತು ವಿಷ್ಣುವನ್ನು ಪೂಜಿಸಲು ಎರಡು ಪ್ರಬಲ ಅವಕಾಶಗಳನ್ನು ನೀಡುತ್ತದೆ. ಹಾಗಿದ್ರೆ 2025ರಲ್ಲಿ ಜ್ಯೇಷ್ಠ ಹುಣ್ಣಿಮೆ ಯಾವಾಗ ಅನ್ನೋದನ್ನ ಕೇಳೋದಾದರೆ, ಹಿಂದೂ ಪಂಚಾಂಗದ ಪ್ರಕಾರ ಸ್ನೇಹಿತರೆ, ಜ್ಯೇಷ್ಠ ಮಾಸದ ಹುಣ್ಣಿಮೆ ತಿಥಿಯು ಮಂಗಳವಾರ 10 ಜೂನ್ 2025ರಂದು ಬೆಳಿಗ್ಗೆ 11:30ಕ್ಕೆ ಪ್ರಾರಂಭವಾಗಿ ಬುಧವಾರ 11 ಜೂನ್ 2025ರಂದು ಮಧ್ಯಾಹ್ನ 1:13ಕ್ಕೆ ಕೊನೆಗೊಳ್ಳುತ್ತದೆ. ಈ ಹಿನ್ನೆಲೆ ಜೂನ್ 13ರಂದು ಅಂದರೆ ಸಾರಿ ಜೂನ್ 10ರಂದು ಮಂಗಳವಾರ ಪೂರ್ಣಿಮೆ ವ್ರತವನ್ನು ಆಚರಿಸಲಾಗುತ್ತದೆ. ಏಕೆಂದರೆ ಹುಣ್ಣಿಮೆ ಹಗಲಿನಲ್ಲಿ ಪ್ರಾರಂಭವಾಗಿ ರಾತ್ರಿ ಇಡೀ ಮುಂದುವರಿಯುತ್ತದೆ ಸ್ನೇಹಿತರೆ. ಇದು ಚಂದ್ರನ ದರ್ಶನ ಮತ್ತು ಪೂಜೆಗೆ ಸೂಕ್ತವಾಗಿದೆ ಅಂತಲೇ ಹೇಳ್ಬೋದು. ಈ ದಿನ ಸಂಜೆ 6:04ಕ್ಕೆ ಚಂದ್ರೋದಯವನ್ನು ನಿರೀಕ್ಷಿಸಲಾಗಿದೆ. ಈ ಮಧ್ಯೆ ಪವಿತ್ರ ನೀರಿನಲ್ಲಿ ಧಾರ್ಮಿಕ ಸ್ನಾನ ಮತ್ತು ದಾನ ನೀಡುವಂತಹ ಪವಿತ್ರ ಚಟುವಟಿಕೆಗಳನ್ನು ಮರುದಿನ ಅಂದರೆ ಬುಧವಾರ ಸ್ನೇಹಿತರೆ 11 ಜೂನ್ 2025ರಂದು ಮಾಡಲಾಗುತ್ತದೆ. ಸೊ ಹಾಗಾಗಿ ಪೂಜೆ ಯಾವಾಗ ಮಾಡಬೇಕು, ಏನೆಲ್ಲ ಪೂಜೆಯನ್ನು ಮಾಡಬೇಕು ಅನ್ನೋದನ್ನ ಮೊದಲನೇದಾಗಿ ತಿಳಿಸ್ಕೊಡ್ತೀನಿ. ಇದಾದ ನಂತರ ಸ್ನೇಹಿತರೆ, ನಿಮಗೆ 100% ರಿಸಲ್ಟ್ ಕೊಡಬೇಕು ಅಂದರೆ ಹುಣ್ಣಿಮೆಯ ಅಮಾವಾಸ್ಯೆಯ ದಿನ ಏನೆಲ್ಲ ಮಾಡಬೇಕು ಅನ್ನೋದನ್ನ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ನಾನು ಯಾವಾಗಲೂ ತಿಳಿಸ್ತಾ ಇರ್ತೀನಿ, ಮೊದಲಿಂದ ಕೊನೆ ತನಕ ವೀಡಿಯೋನ ವಾಚ್ ಮಾಡಿ, ಆವಾಗ ನಿಮಗೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗ್ತದೆ ಅಂತ. ಓಕೆ, ಪೂರ್ಣಿಮೆ ಅಥವಾ ಹುಣ್ಣಿಮೆಯ ಪೂಜೆಯ ವಿಧಿವಿಧಾನವನ್ನು ತಿಳಿಸೋದಾದರೆ, ಮೊದಲನೇದಾಗಿ ಬೆಳಿಗ್ಗೆ ಸ್ನಾನದೊಂದಿಗೆ ನಿಮ್ಮ ದಿನವನ್ನು ಪ್ರಾರಂಭಿಸಿ ಸ್ನೇಹಿತರೆ. ಎರಡನೇದಾಗಿ ಸ್ವಚ್ಛವಾದ ವೇದಿಕೆ ಅಥವಾ ಚೌಕಿಯನ್ನು ಇರಿಸಿ ಅಂತಲೇ ಹೇಳ್ಬೋದು. ಅದರ ಮೇಲೆ ವಿಷ್ಣುವಿನ ವಿಗ್ರಹ ಅಥವಾ ಚಿತ್ರವನ್ನು ಸ್ಥಾಪಿಸಿ. ಅದು ಇಲ್ಲ ಅಂದರೆ, ವಿಗ್ರಹ ಇಲ್ಲ ಅಂದರೆ ಸ್ನೇಹಿತರೆ, ವಿಷ್ಣುವಿನ ಫೋಟೋ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತದೆ. ಇಲ್ಲ ಅಂದರೂ ಪರವಾಗಿಲ್ಲ ಸ್ನೇಹಿತರೆ, ಭಕ್ತಿಯಿಂದ ಮನಸ್ಸಿನಲ್ಲಿ ಬೇಡ್ಕೊಳ್ಳಿ, ಎಲ್ಲವೂ ಕೂಡ ಒಳ್ಳೆಯದಾಗಲಿದೆ. ಅಂದರೆ ಎಲ್ಲರೂ ಮನೆಯಲ್ಲೂ ವಿಗ್ರಹ ಫೋಟೋ ಇರುವುದಿಲ್ಲ. ಸೊ ಇಲ್ಲದವರು ಭಕ್ತಿಯಿಂದ ಮನಸ್ಸಿನಲ್ಲಿ ಮಂತ್ರವನ್ನು ಹೇಳುವುದು ಸೂಕ್ತ ಅಂತಲೇ ಹೇಳ್ಬೋದು. ಇನ್ನು ಮೂರನೇದಾಗಿ ದೇವರಿಗೆ ಗಂಗಾ ಜಲದಿಂದ ಅಭಿಷೇಕವನ್ನು ಮಾಡಿ ಮತ್ತು ತಾಜಾ ಹೂಗಳನ್ನು ಅರ್ಪಿಸಿ. ಇನ್ನು ನಾಲ್ಕನೇದಾಗಿ ದೇವರಿಗೆ ಪ್ರಸಾದವಾಗಿ ಕೀರು ಅಥವಾ ತುಳಸಿ ಎಲೆಗಳನ್ನು ಅರ್ಪಿಸಿ. ಅಲ್ಲದೆ ಹಳದಿ ಬಣ್ಣದ ಸಿಹಿ ತಿಂಡಿಗಳನ್ನು ಸಹ ಅರ್ಪಿಸಬಹುದು. ಇನ್ನು ತೀರ ಇಲ್ಲ ಅಂದರೆ ಸ್ನೇಹಿತರೆ, ಹಾಲಲ್ಲಿ ನೀವು ಪಾಯಸವನ್ನು ಮಾಡಿ ಇಡ್ಬೋದು ಸ್ನೇಹಿತರೆ. ಇದು ವಿಷ್ಣು ದೇವರಿಗೆ ಪ್ರಿಯ ಅಂತಲೇ ಹೇಳ್ಬೋದು. ಇನ್ನು ತುಪ್ಪದ ದೀಪವನ್ನು ಬೆಳಗಿಸಿ ವಿಷ್ಣುವಿಗೆ ಅರ್ಪಿತವಾದ ಮಂತ್ರಗಳನ್ನು ಪಠಿಸಿ ಆರತಿಯನ್ನು ಮಾಡಿ ರಾತ್ರಿಯಲ್ಲಿ ಚಂದ್ರನನ್ನು ಪೂಜಿಸಿ ಹಸಿ ಹಾಲನ್ನು ಪಾತ್ರೆಯಲ್ಲಿ ಸುರಿದು ಚಂದ್ರನ ಕಡೆಗೆ ತೋರಿಸುವ ಮೂಲಕ ಅರ್ಘ್ಯವನ್ನು ಅರ್ಪಿಸಿ ಸ್ನೇಹಿತರೆ. ಈ ರೀತಿ ಮಾಡುವುದರಿಂದ ಸ್ನೇಹಿತರೆ ಬಹಳ ಅದೃಷ್ಟವನ್ನು ನೋಡಲಿದ್ದೀರಿ ಅಂತಲೇ ಹೇಳ್ಬೋದು. ತಪ್ಪದೆ ಪ್ರತಿಯೊಬ್ಬರೂ ಮಾಡಬೇಕಾಗುತ್ತದೆ. ಇದರ ಜೊತೆಗೆ ಸ್ನೇಹಿತರೆ, ಈ ಹುಣ್ಣಿಮೆಯ ದಿನ ಈ ಮರದ ಕೆಳಗಡೆ ಈ ದೀಪವನ್ನು ಹಚ್ಚುವುದರಿಂದ ಏನೆಲ್ಲ ಪ್ರಯೋಜನಗಳನ್ನು ಪಡೆಯಲಿದ್ದೀರಿ ಅನ್ನೋದನ್ನ ಇವಾಗ ತಿಳಿಸ್ಕೊಡ್ತೀನಿ. ಓಕೆ.
ಎಲ್ಲರಿಗೂ ಗೊತ್ತಿರುವ ಹಾಗೆ ಸ್ನೇಹಿತರೆ, ಅರಳಿ ಮರವನ್ನು ಪೂಜಿಸಿದರೆ ಲಾಭವೇನು ಗೊತ್ತಾ? ಇದನ್ನು ಪೂಜಿಸುವುದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಹಿಂದೂ ಧರ್ಮದಲ್ಲಿ ಮಾತ್ರವಲ್ಲ ಸ್ನೇಹಿತರೆ, ಬೌದ್ಧ ಧರ್ಮದಲ್ಲೂ ಕೂಡ ಅರಳಿ ಮರವನ್ನು ಪೂಜನೀಯ ಭಾವನೆಯಿಂದ ಕಾಣಲಾಗುತ್ತದೆ. ಅರಳಿ ಮರವನ್ನು ಪೂಜಿಸಿದರೆ ಎಲ್ಲ ಕಷ್ಟಗಳು ದೂರವಾಗುತ್ತದೆ. ಇದರಿಂದ ಮಕ್ಕಳ ಜ್ಞಾನ, ಏಕಾಗ್ರತೆಯು ಕೂಡ ಹೆಚ್ಚಾಗಲಿದೆ. ಹಿಂದೂ ಧರ್ಮ ಕೇವಲ ಅತ್ಯಂತ ಪವಿತ್ರ ಧರ್ಮ ಮಾತ್ರವಲ್ಲ, ಇದು ಅತ್ಯಂತ ಹಳೆ ಧರ್ಮ ಕೂಡ ಆಗಿದೆ. ಉಳಿದೆಲ್ಲ ಧರ್ಮಗಳಿಗೆ ಹೋಲಿಸಿದರೆ ಹಿಂದೂ ಧರ್ಮದಲ್ಲಿ ಅತಿ ಹೆಚ್ಚು ದೇವರುಗಳಿವೆ. ಈ ಧರ್ಮದಲ್ಲಿ ಎಲ್ಲ ಜೀವಿಗಳನ್ನು ಕೂಡ ದೇವರೆಂದು ಪರಿಗಣಿಸಲಾಗುತ್ತದೆ. ಜೀವಿಗಳನ್ನು ಮಾತ್ರವಲ್ಲ, ಇಲ್ಲಿ ಮರಗಳನ್ನು ಕೂಡ ಪೂಜನೀಯ ಭಾವದಿಂದ ಕಾಣಲಾಗುತ್ತದೆ ಸ್ನೇಹಿತರೆ. ಸೊ ಹಾಗಾಗಿ ಈ ದಿನ ಅಂದರೆ ಹುಣ್ಣಿಮೆಯ ಸಮಯದಲ್ಲಿ, ಅಮಾವಾಸ್ಯೆಯ ಸಮಯದಲ್ಲಿ ಏನೆಲ್ಲ ಮಾಡಬೇಕು ಅನ್ನೋದಾದರೆ, ಪ್ರಾಚೀನ ಹಿಂದೂ ಧರ್ಮ ಗ್ರಂಥಗಳಲ್ಲಿ ಮರಗಳನ್ನು ದೇವತೆಗಳೆಂದು ಉಲ್ಲೇಖಿಸಲಾಗಿದೆ. ಹಿಂದೂ ಧರ್ಮದಲ್ಲಿ ಅತಿ ಹೆಚ್ಚು ಪೂಜಿಸುವ ಮರಗಳಲ್ಲಿ ಅರಳಿ ಮರ ಪ್ರಮುಖವಾದದ್ದು. ಈ ಮರವನ್ನು ಆಲದ ಮರ, ಅರಳಿ ಮರ, ಅಶ್ವತ್ಥ ಮರ ಸೇರಿದಂತೆ ನಾನಾ ಹೆಸರುಗಳಿಂದ ಕರೆಯಲಾಗುತ್ತದೆ. ಸಂಸ್ಕೃತದಲ್ಲಿ ಅಶ್ವತ್ಥ ಮರವೆಂದು ಕರೆಯಲಾಗುವ ಈ ಮರವು ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ತ್ರಿಮೂರ್ತಿ ದೇವರುಗಳನ್ನು ಪ್ರತಿನಿಧಿಸುತ್ತದೆ ಸ್ನೇಹಿತರೆ. ಸೊ ಹಾಗಾಗಿ ಮೊದಲೇ ಹೇಳಿರುವ ಹಾಗೆ ನಿಮಗೆ ಸ್ನೇಹಿತರೆ, ಶತಶತಮಾನಗಳಿಂದಲೂ ಧಾರ್ಮಿಕ ಮಹತ್ವದೊಂದಿಗೆ ಈ ಮರವನ್ನು ಪೂಜಿಸುತ್ತಾ ಬರಲಾಗಿದೆ. ಇದಕ್ಕೆ ಉತ್ತಮ ಉದಾಹರಣೆ ಎಂದರೆ, ಕೆಲವೊಂದು ಅರಳಿ ಮರವನ್ನು ನೀವು ಕೆಂಪು ದಾರದಿಂದ ಸುತ್ತಿರುವುದನ್ನು ನೋಡಿರಬಹುದು. ಹಾಗಾದರೆ ಈ ಅರಳಿ ಮರವನ್ನು ಯಾಕೆ ಪೂಜಿಸಬೇಕು, ಈ ಮರವನ್ನು ಪೂಜಿಸಿದರೆ ಸಿಗುವ ಲಾಭಗಳೇನು ಅನ್ನೋದನ್ನ ನೀವು ಕೇಳೋದಾದರೆ, ಹೇಗೆ ಪೂಜಿಸಬೇಕು ಗೊಂದಲ ನಿಮ್ಮಲ್ಲಿ ಇರ್ಬೋದು ಸ್ನೇಹಿತರೆ. ಹಾಗಾಗಿ ನಿಮ್ಮೆಲ್ಲ ಗೊಂದಲಗಳಿಗೆ, ಈ ಪ್ರಶ್ನೆಗಳಿಗೆ ನಾನು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ, ಆನ್ಸರ್ನ ತಿಳಿಸ್ಕೊಡ್ತೀನಿ ಅಂತಲೇ ಹೇಳ್ಬೋದು. ಅರಳಿ ಮರವನ್ನು ಏಕೆ ಪೂಜಿಸಬೇಕು ಅನ್ನೋದನ್ನ ನೀವು ಕೇಳೋದಾದರೆ, ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ತನ್ನನ್ನು ವಿವಿಧ ಮರಗಳ ನಡುವೆ ಅರಳಿ ಮರವೆಂದು ಹೇಳಿಕೊಂಡಿದ್ದನಂತೆ. ಅಷ್ಟು ಮಾತ್ರವಲ್ಲ ಸ್ನೇಹಿತರೆ, ಅದೇ ಮರದಲ್ಲಿ ಶ್ರೀಕೃಷ್ಣನು ಮರಣ ಹೊಂದಿದನೆಂಬ ಉಲ್ಲೇಖಲಾಗಿದೆ. ಇನ್ನು ಸ್ನೇಹಿತರೆ, ಇದೇ ರೀತಿ ನಿಮಗೆ ತಿಳ್ಕೋಬೇಕು ಅಂದರೆ, ಆದ್ದರಿಂದ ಕಲಿಯುಗದ ಪ್ರಾರಂಭವು ಈ ಧಾರ್ಮಿಕ ಮರದ ನೆರಳಿನಲ್ಲೇ ಎನ್ನುವ ನಂಬಿಕೆ ಕೂಡ ಹಿಂದೂ ಧರ್ಮದಲ್ಲಿನ ಋಷಿಮುನಿಗಳು ದೊಡ್ಡ ಅರಳಿ ಮರದ ನೆರಳಿನಲ್ಲಿ ಧ್ಯಾನವನ್ನು ಮಾಡುತ್ತಿರ್ತಾರೆ. ಇನ್ನು ಅರಳಿ ಮರವನ್ನು ವಿಷ್ಣುವಿನ ರೂಪವೆಂದು ಪರಿಗಣಿಸಲಾಗುತ್ತಿದ್ದು, ಇಂದಿಗೂ ಕೂಡ ಈ ಮರಗಳ ನೆರಳಿನಲ್ಲಿ ಋಷಿಮುನಿಗಳು ಧ್ಯಾನವನ್ನು ಮಾಡುತ್ತಿರುತ್ತಾರೆ. ಹಿಂದೂ ಧರ್ಮದಲ್ಲಿ ಮಾತ್ರವಲ್ಲ, ಬೌದ್ಧ ಧರ್ಮದಲ್ಲೂ ಕೂಡ ಈ ಮರವನ್ನು ಬೋಧಿ ವೃಕ್ಷವೆಂದು ಪೂಜನೀಯ ಭಾವದಿಂದ ಕಾಣಲಾಗುತ್ತದೆ. ಬುದ್ಧ ಧರ್ಮದಲ್ಲಿ ಹೇಳಿರುವ ಪ್ರಕಾರ ಗೌತಮ ಬುದ್ಧನು ಅರಳಿ ಮರದ ಕೆಳಗೆ ಕುಳಿತು ಧ್ಯಾನವನ್ನು ಮಾಡಿ ಜ್ಞಾನವನ್ನು ಪಡೆದೆಂದು ಹೇಳಲಾಗುತ್ತದೆ.
ಸೊ ಹಾಗಾಗಿ ಗುಣಾತ್ಮಕ ಮತ್ತು ಋಣಾತ್ಮಕ ಶಕ್ತಿಗಳು ಈ ಮರದಲ್ಲಿ ನೆಲೆಯಾಗಿರುವುದರಿಂದ ಇದರ ಕೊಂಬೆಗಳು ಅಗಲ ಮತ್ತು ದಪ್ಪವಾಗಿರುತ್ತದೆ. ಭಗವಾನ್ ಶನಿ ಮತ್ತು ಹರಿ ಇಲ್ಲೇ ವಾಸವಾಗಿದ್ದಾರೆ. ವಿಷ್ಣು ಮತ್ತು ಈ ಪವಿತ್ರ ಮರದ ಮೂಲವೆಂದು ನಂಬಲಾಗಿದೆ ಸ್ನೇಹಿತರೆ. ಭಗವಾನ್ ನಾರಾಯಣನು ತನ್ನ ಪತ್ನಿ ಲಕ್ಷ್ಮಿಯೊಂದಿಗೆ ಶುಕ್ರವಾರ ಸಂಜೆಯಿಂದ ಶನಿವಾರ ಬೆಳಿಗ್ಗೆಯವರೆಗೆ ಮರದಲ್ಲೇ ವಾಸಿಸುತ್ತಾರೆ ಎಂಬ ನಂಬಿಕೆಯೂ ಕೂಡ ಹಿಂದೂ ಧರ್ಮದಲ್ಲಿದೆ. ಯಾರಾದರೂ ಈ ಸಮಯದಲ್ಲಿ ಅರಳಿ ಮರವನ್ನು ಪೂಜಿಸಿದರೆ ಎಲ್ಲ ಕಷ್ಟಗಳು ದೂರವಾಗುತ್ತದೆ. ಅರಳಿ ಮರವು ದುರ್ಗಾದೇವಿ, ಭಗವಾನ್ ನಾರಾಯಣ ಮತ್ತು ಶನಿಯೊಂದಿಗೆ ಸಂಬಂಧವನ್ನು ಹೊಂದಿರುವುದರಿಂದ ಈ ಮರವನ್ನು ಶತಮಾನಗಳಿಂದಲೂ ಪೂಜಿಸಲಾಗುತ್ತದೆ. ಎಲ್ಲ ಸಮಸ್ಯೆಗಳಿಗೂ ಅರಳಿ ಮರವೇ ಪರಿಹಾರ ಅಂತಲೇ ಹೇಳ್ಬೋದು. ಅರಳಿ ಮರವು ಒಂದು ಸಮಯದಲ್ಲಿ ತನ್ನೆಲ್ಲ ಎಲೆಗಳನ್ನು ಉದುರಿಸುವುದಿಲ್ಲ. ಇದಕ್ಕೆ ಸಂಬಂಧಿಸಿದಂತೆ ಪೌರಾಣಿಕ ಕಥೆಯು ಕೂಡ ಇದೆ. ಸತ್ಯವಾನ್ ಸಾವಿತ್ರಿಯು ತನ್ನ ಪತಿ ಸತ್ಯವಾನ್ನ ಮೃತದೇಹವನ್ನು ಅರಳಿ ಮರದ ಮಡಿಲಿನಲ್ಲಿಟ್ಟು ಅರಳಿ ಮರಕ್ಕೆ ಕೆಂಪು ದಾರವನ್ನು ಸುತ್ತಿ ಯಮನನ್ನು ಪೂಜಿಸುತ್ತಾಳೆ ಸ್ನೇಹಿತರೆ. ಆಕೆಯ ಕಠಿಣ ವ್ರತದಿಂದ ಸೋತು ಯಮನು ಆಕೆಯ ಪತ್ನಿಯ ಜೀವವನ್ನು ಮರಳಿ ಆಕೆಗೆ ನೀಡುತ್ತಾನೆ. ಆದ್ದರಿಂದ ವಟ ಸಾವಿತ್ರಿ ವ್ರತದಂದು ಮದುವೆಯಾದ ಮಹಿಳೆಯರು ತಮ್ಮ ಪತ್ನಿಯ ಆಯಸ್ಸು ಹೆಚ್ಚಾಗುವಂತೆ ಈ ಮರವನ್ನು ಶ್ರದ್ಧೆಯಿಂದ ಪೂಜಿಸುತ್ತಾರೆ. ಅರಳಿ ಮರದ ಕೆಳಗೆ ಧಾರ್ಮಿಕ ವಿಧಿವಿಧಾನವನ್ನು ಅನುಸರಿಸುವುದರಿಂದಲೂ ಕೂಡ ಮೋಕ್ಷವನ್ನು ಪಡೆಯಬಹುದು ನಂಬಿಕೆ ಇದೆ. ಇನ್ನು ಅರಳಿ ಮರದ ಬುಡದಲ್ಲಿ ದೀಪವನ್ನು ಮೇನಾಗಿ ಬೆಳಗಿಸಿ ಸ್ನೇಹಿತರೆ, ಭಗವಾನ್ ನಾರಾಯಣನನ್ನು ಪೂಜಿಸಿದರೆ ದುಷ್ಟ ಕಣ್ಣು ಮಾಟ ಮಂತ್ರಗಳು ನಿವಾರಣೆಯಾಗುತ್ತದೆ. ಶನಿವಾರ ಬೆಳಿಗ್ಗೆ ಸೂರ್ಯೋದಯಕ್ಕೂ ಮುನ್ನ ಅರಳಿ ಮರದ ಕೆಳಗೆ ದೀಪವನ್ನು ಹಚ್ಚಿ ಪೂಜಿಸಿದರೆ ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳು ದೂರವಾಗುತ್ತದೆ. ಎಲ್ಲ 9 ಗ್ರಹಗಳ ಆಶೀರ್ವಾದವನ್ನು ಬಯಸುವವರು ಈ ಅರಳಿ ಮರದವನ್ನು ಭಕ್ತಿಯಿಂದ ಪೂಜಿಸಬೇಕು. ನಾವು ಪೂಜಿಸುವ ಅರಳಿ ಮರವು ಬೆಳೆದಷ್ಟು ನಮ್ಮ ಸಂಪತ್ತು ಸಮೃದ್ಧಿಯಾಗುತ್ತದೆ ಎನ್ನುವ ನಂಬಿಕೆ ಕೂಡ ಇದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಿಮಗೆ ಮೊದಲೇ ಹೇಳಿರುವ ಹಾಗೆ ಯಾರೆಲ್ಲ ಅರಳಿ ಮರದಲ್ಲಿ ಭಕ್ತಿಯಿಂದ ಸ್ನೇಹಿತರೆ, ಅರಳಿ ಮರದ ಬುಡದಲ್ಲಿ ಅಂದರೆ ಕೆಳಗೆ ಸ್ನೇಹಿತರೆ ದೀಪವನ್ನು ಆದಷ್ಟು ಸಾಸಿವೆ ಎಣ್ಣೆಯಿಂದ ದೀಪವನ್ನು ಬೆಳಗಿಸಿ ನೋಡಿ ಸ್ನೇಹಿತರೆ. ಭಗವಾನ್ ನಾರಾಯಣನನ್ನು ಪೂಜಿಸಿದರೆ ದುಷ್ಟ ಕಣ್ಣು ಮಾಟ ಮಂತ್ರಗಳು ಕಷ್ಟ ಸಮಸ್ಯೆಗಳೆಲ್ಲ ನಿವಾರಣೆಯಾಗಲಿದೆ ಸ್ನೇಹಿತರೆ. ಇನ್ನು ಶನಿವಾರ ಬೆಳಿಗ್ಗೆ ಕೂಡ ಸೂರ್ಯೋದಯಕ್ಕೂ ಮುನ್ನ ಅರಳಿ ಮರದ ಕೆಳಗೆ ದೀಪವನ್ನು ಹಚ್ಚಿ, ಇಲ್ಲ ಅಂದರೆ ಸ್ನೇಹಿತರೆ ಈ ಬರುವ ಹುಣ್ಣಿಮೆ ಅಂದರೆ ಜೂನ್ 11ನೇ ತಾರೀಕು ಸ್ನೇಹಿತರೆ ಮಾಡಿ ನೋಡಿ ಸ್ನೇಹಿತರೆ. ಹುಣ್ಣಿಮೆಯ ಅಮಾವಾಸ್ಯೆಯ ದಿನ ಸ್ನೇಹಿತರೆ ದೀಪವನ್ನು ಹಚ್ಚಿ ನಿಮ್ಮ ಮನಸ್ಸಿನಲ್ಲಿರುವಂತಹ ಕಷ್ಟಗಳೆಲ್ಲ ನಿವಾರಣೆಯಾಗಲಿ ಅಂತ ಕೇಳ್ಕೊಳ್ಳಿ ಸ್ನೇಹಿತರೆ. 100% ವರ್ಕ್ ಆಗ್ತದೆ ಅಂತಲೇ ಹೇಳ್ಬೋದು. ಎಲ್ಲ 9 ಗ್ರಹಗಳ ಆಶೀರ್ವಾದವನ್ನು ಪಡೆದುಕೊಳ್ತೀರಾ, ತಪ್ಪದೆ ಈ ರೀತಿ ಮಾಡಬೇಕಾಗುತ್ತದೆ. ಇನ್ನು ವೈಜ್ಞಾನಿಕ ನಂಬಿಕೆ ಅಂದರೆ ಅರಳಿ ಮರವನ್ನು ವೈಜ್ಞಾನಿಕವಾಗಿ ವರದಾನವೆಂದು ಪರಿಗಣಿಸಲಾಗುತ್ತದೆ.
ಈ ಪವಿತ್ರ ಮರವು ಹಗಲಿನ ವೇಳೆಯಲ್ಲಿ ಮಾತ್ರವಲ್ಲ, ರಾತ್ರಿಯೂ ಕೂಡ ಆಮ್ಲಜನಕವನ್ನು ಹೊರಹಾಕುತ್ತದೆ. ಇದು ಆಮ್ಲಜನಕದ ಮೂಲವೆಂದು ಪರಿಗಣಿಸಲಾಗುತ್ತದೆ. ಅರಳಿ ಮರವು ತನ್ನ ಸುತ್ತಮುತ್ತಲಿನ ಪ್ರದೇಶವನ್ನು ಶುದ್ಧೀಕರಿಸುತ್ತದೆ ಮತ್ತು ಹಾನಿಕಾರಕ ಬ್ಯಾಕ್ಟೀರಿಯಾಗಳನ್ನು ನಾಶಗೊಳಿಸುತ್ತದೆ. ವಿವಿಧ ರೋಗಗಳನ್ನು ಕೂಡ ಗುಣಪಡಿಸುವ ಸಾಮರ್ಥ್ಯವನ್ನು ಕೂಡ ಇದು ಪಡೆದುಕೊಂಡಿದೆ ಅಂತಲೇ ಹೇಳ್ಬೋದು. ಇನ್ನು ಅರಳಿ ಮರದ ಉಪಯೋಗವನ್ನು ಕೇಳಿದರೆ ಸ್ನೇಹಿತರೆ ಬಹಳಷ್ಟು ಬೆರಗಾಗ್ತೀರ ಅಂತಲೇ ಹೇಳ್ಬೋದು. ಯಾಕಂದರೆ ದೈವಿಕ ಶಕ್ತಿಯನ್ನು ಹೊಂದಿರುವ ಅರಳಿ ಮರವು ಆಯುರ್ವೇದದಲ್ಲಿ ವಿಶೇಷ ಸ್ಥಾನವನ್ನು ಪಡೆದುಕೊಂಡಿದೆ. ಈ ಮರದ ಬೇರುಗಳು ಅಪಾರ ಪ್ರಮಾಣದಲ್ಲಿ ಆಂಟಿ ಆಕ್ಸಿಡೆಂಟನ್ನು ಮತ್ತು ಆಂಟಿ ಏಜಿಂಗ್ ವ್ಯವಸ್ಥೆಯನ್ನು ಹೊಂದಿದೆ. ಹಲ್ಲು ನೋವಿನ ಸಮಸ್ಯೆಯನ್ನು ಕೂಡ ನಿವಾರಿಸುವಲ್ಲಿ ಈ ಮರವು ಸಹಕಾರಿಯಾಗಿದೆ. ಅಸ್ತಮಾ, ಕಾಲು ಒಡೆತ, ಸುಟ್ಟ ಗಾಯಗಳನ್ನು ಮತ್ತು ಇನ್ನಿತರ ಗಾಯಗಳನ್ನು ಇದು ಗುಣಪಡಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಪವಿತ್ರ ಅರಳಿ ಮರವು ಕೆಲವೊಂದು ವೈರಸ್ಗಳಿಂದ ಉಂಟಾಗುವ ಸಮಸ್ಯೆಗಳನ್ನು ಕೂಡ ನಿವಾರಿಸಬಲ್ಲದು ಅಂತಲೇ ಹೇಳ್ಬೋದು. ಇಂದಿಗೂ ಕೂಡ ಹಳ್ಳಿಗಳಲ್ಲಿ ಮಕ್ಕಳು ಮುಂಜಾನೆ ಬೇಗ ಎದ್ದು ಅರಳಿ ಮರವನ್ನು ಪೂಜಿಸಿ ಅದನ್ನು ಸುತ್ತುತ್ತಾರೆ ಸ್ನೇಹಿತರೆ. ಇದರಿಂದ ಏಕಾಗ್ರತೆ, ಜ್ಞಾನವು ವೃದ್ಧಿಸುತ್ತದೆ. ನೋಡಿದ್ರಲ್ವ ಸ್ನೇಹಿತರೆ, ಅರಳಿ ಮರವನ್ನು ಪೂಜಿಸಿದರೆ ಯಾವೆಲ್ಲ ಉಪಯೋಗವನ್ನು ಪಡೆದುಕೊಳ್ಳಲಿದ್ದೀರಿ ಅಂತ. ಸೊ ಹಾಗಾಗಿ ಪ್ರತಿದಿನ ಸ್ನೇಹಿತರೆ, ನಿಮಗೆ ಏನಾದರೂ ಮಕ್ಕಳಿದ್ದರೆ ಸ್ನೇಹಿತರೆ, ಸ್ನಾನವನ್ನು ಮಾಡಿ ಅರಳಿ ಮರಕ್ಕೆ ಪೂಜೆಯನ್ನು ಮಾಡಿ ಒಂದು 5 ಸುತ್ತನ್ನು ಹಾಕಿಸಿ ಸ್ನೇಹಿತರೆ, ಅವರ ಜ್ಞಾನ ಹೆಚ್ಚಾಗಲಿದೆ ಅಂತಲೇ ಹೇಳ್ಬೋದು. ಭಕ್ತಿಯಿಂದ ಬೇಡ್ಕೊಳ್ಳಿ ಸ್ನೇಹಿತರೆ, ಎಲ್ಲವೂ ನಿವಾರಣೆಯಾಗಲಿದೆ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ, ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ SPS ಮೀಡಿಯಾಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಇದೇ ರೀತಿ ಹೊಸ ಅಪ್ಡೇಟ್ನ ಪ್ರತಿನಿತ್ಯ ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ ಸಾಕಷ್ಟು ಸರಳ ಪರಿಹಾರವನ್ನು ಕೂಡ ತಿಳಿಸ್ಕೊಡ್ತೀನಿ, ನಿಮ್ಮ ರಾಶಿಗಳ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಬೇಕು. ಇದು ಹೆಚ್ಚಿನ ಮಟ್ಟದಲ್ಲಿ ವಿಡಿಯೋ ರೀಚ್ ಆಗಬೇಕು ಅಂದರೆ ಪ್ರತಿಯೊಬ್ಬರು ವಿಡಿಯೋ ನೋಡೋದ್ಮೇಲೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೆ ತುಂಬಾ ಒಳ್ಳೆಯದಾಗಲಿ. ನಾನು ನಂಬಿರುವಂತಹ ಶನಿದೇವರು ನಿಮಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ, ಮತ್ತೊಂದು ಹೊಸ ಅಪ್ಡೇಟ್ ಜೊತೆ ಸಿಗ್ತೀನಿ. Thank you for watching.